ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಜರಿ ಥ್ರೆಡ್ಡಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತೀನಿ. ಇದೇ ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ನಾವು ಪ್ರಾಕ್ಟೀಸ್ ಮಾಡೋದಕ್ಕೆ ಮೊದಲು ಈ ರೀತಿ ನೋಡಿ, ಇಲ್ಲಿ ನೋಡಿ, ಈ ರೀತಿ ಎಲ್ಲ ಹಿಂಗೆ ಈ ರೀತಿ ಬರ್ಕೋಬೇಕು ನೋಡಿ. ಫಸ್ಟು ಈ ರೀತಿ, ಮತ್ತು ಈ ರೀತಿ, ಈ ರೀತಿ ಆದ ನಂತರ ಇದು ನೋಡಿ, ಇದೇನಿದೆಯಲ್ಲ ನೋಡಿ, ಈ ರೀತಿ ಬಂದು ಪುನಃ ಈ ರೀತಿ ಬಂದು ನೋಡಿ, ಈ ರೀತಿ ಬರೆದು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ. ಈ ರೀತಿ ಬರುತ್ತೆ ನೋಡಿ. ಈಗ ಇದನ್ನು ನಾವು ಈಗ ನಾನು ಸ್ಟಾರ್ಟಿಂಗು ಜರಿ ಥ್ರೆಡ್ಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನು ವಿಶೇಷ ಅಂತಂದರೆ, ಫಸ್ಟು ನಾವು ಇದನ್ನೇನು ಜರಿ ಥ್ರೆಡ್ ಯೂಸ್ ಮಾಡ್ಕೋತೀವಲ್ಲ, ಈ ಜರಿ ಥ್ರೆಡ್ ಮಾಡುವಾಗ ಜರಿ ಥ್ರೆಡ್ಡೇ ಆಗಲಿ ಸಿಲ್ಕ್ ಥ್ರೆಡ್ಡೇ ಆಗಲಿ ಇದಕ್ಕೆ ಚಿಕ್ಕ ಚಿಕ್ಕ ಚೈನ್ ಸ್ಟಿಚ್ಚನ್ನು ಹಾಕೋಬೇಕು. ಪುಟಾಣಿ ಸ್ಟೈನ್ ಚೈನ್ ಸ್ಟಿಚ್ ಬರುತ್ತೆ ಇದಕ್ಕೆ ನೋಡಿ. ಈಗ ದಾರನ ನಾನು ಗಂಟಾಕಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ನೋಡಿ ಇಲ್ಲಿ, ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದನ್ನ ಪುನಃ ಫಸ್ಟು ತೆಗ್ದು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಫಸ್ಟು ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ನೋಡಿ, ಪುಟಾಣಿಯಾಗಿ ನೀವು ಇದಕ್ಕೆ ಚೈನ್ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ಇದನ್ನು ವಾಟರ್ ಫಿಲ್ಲಿಂಗ್ ಸ್ಟಿಚ್ ಎಲ್ಲಿ ಖಾಲಿ ಇರುತ್ತೆ ನೋಡಿ, ನಾವೊಂದು ಡಿಸೈನ್ ಮಾಡಿರ್ತೀವಿ, ಅದ್ರ ಮಧ್ಯೆ ಫಿಲ್ ಆಗಿರಲ್ಲ, ಆ ಜಾಗ ಎಂಟಿಯಾಗಿ ಖಾಲಿಯಾಗಿ ಇರುತ್ತೆ. ಆ ಖಾಲಿ ಇರುವಂಥ ಜಾಗವನ್ನು ನಾವು ಫಿಲ್ ಮಾಡೋದು ಈ ಡಿಸೈನಿಂದ ಫಿಲ್ ಮಾಡಿದಾಗ ಅದು ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಇದು ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತ ಕರಿತೀವಿ. ಈ ಎಕ್ಸ್ಟ್ರಾ ಇರುವಂಥ ಜಾಗನ ಫಿಲ್ ಮಾಡುವಂಥ ಡಿಸೈನ್ ಅಂತಲೇ ಹೇಳ್ಬೋದು ನೋಡಿ. ಈಗ ಇದು ದೊಡ್ಡ ದೊಡ್ಡದಾಗಿ ಹಾಕ್ಬಾರ್ದು ಇದನ್ನು, ಇದೇನು ಶೇಪ್ ಇದೆಯಲ್ಲ ಇದನ್ನು ಚಿಕ್ಕ ಚಿಕ್ಕದಾಗೆ ಹಾಕ್ಬೇಕಾಗತ್ತೆ. ಮತ್ತು ನಾನು ಇಲ್ಲೇನು ಬರೆದಿದ್ದೀನಲ್ಲ ಇದನ್ನು ಫಸ್ಟು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕಾಗತ್ತೆ. ನೀವೆಷ್ಟು ಪ್ರಾಕ್ಟೀಸ್ ಫಸ್ಟು ನಾವು ಬರೆದಿದ್ದೀವಿ ನೋಡಿ ಫಿಲ್ಲಿಂಗು ಡಿಸೈನು, ಅದನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಿಮಗೆ ಡಿಸೈನ್ ಈಗ ನಾವೊಂದು ಸ್ಕ್ವೇರಲ್ಲಿ ಡಿಸೈನನ್ನು ಮಾಡ್ಬೋದು ನೋಡಿ. ಇದಾಯಿತು, ಸ್ಕ್ವೇರಲ್ಲಿ ಡಿಸೈನನ್ನು ಮಾಡ್ಬೋದು, ಮತ್ತು ರೌಂಡಲ್ಲಿ ಡಿಸೈನನ್ನು ಮಾಡ್ಬೋದು ಇದನ್ನು. ಅದ್ರ ಜೊತೆಗೆ ಇನ್ನೂ ಯಾವ್ಯಾವ ಡಿಸೈನಲ್ಲಿ ಬೇಕಾದರೂ ನಾವು ಯಾವುದೇ ಡಿಸೈನ್ಗೆ ಅಪ್ಲೈ ಮಾಡಿದ್ರು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಈ ರೀತಿ ಮಾಡ್ಕೋಬೇಕು. ಜೊತೆಗೆ ಈ ರೀತಿ ಈ ನಾನು ಹೂವು, ಇದು ಈ ಅಂತ ಆಗುತ್ತೆ, ಇದು ಹೂವು ಬರಿತೀವಿ ನೋಡಿ ಕನ್ನಡ ಅಕ್ಷರ, ಆ ರೀತಿ ಎಲ್ಲ ಬರ್ಕೊಂಡು ನಾವು ಪುಟ್ಟ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಸ್ಟಿಚ್ ಹಾಕುವಂಥದ್ದನ್ನು ಇದನ್ನು ಕಲ್ತ್ಕೋಬೇಕಾಗತ್ತೆ. ಇದಕ್ಕೆ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತಲೇ ಕರಿತೀವಿ. ತುಂಬ ನಾನು ಇದನ್ನು ವರ್ಕ್ ಮಾಡುವಾಗ ಖಂಡಿತವಾಗ್ಲೂ ಈ ಡಿಸೈನ್ ಬಂದಾಗ ನಿಮಗೆ ತೋರಿಸ್ಕೊಡ್ತೀನಿ, ಅದು ಯಾವ ರೀತಿ ಬರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ತುಂಬಾ ಚೆನ್ನಾಗಿ ಬರುತ್ತದು.
ಸುಮ್ಮನೆ ನೆಕ್ ಲೈನಿಗೆ ಸುತ್ತ ನಾವು ಯಾವುದೇ ಡಿಸೈನ್ ಮಾಡ್ದಂತೆಯೂ ಇದನ್ನೇ ಡಿಸೈನನ್ನು ಮಾಡ್ಕೊಂಡು ಮಧ್ಯೆ ಮಧ್ಯೆ ಒಂದೊಂದು ಕುಂದನ್ಸನ್ನು ಇಟ್ಟು ಅದನ್ನು ಒಂದು ಡಿಸೈನ್ ಮಾಡಿದ್ರೂ ಇದು ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಈ ಡಿಸೈನ್ ಮಾಡುವಾಗ ಖಂಡಿತವಾಗ್ಲೂ ಸ್ಟಾರ್ಟಿಂಗಲ್ಲಿ ದಾರದಲ್ಲಿ ಮಾಡಿದ್ರೆ ತುಂಬಾ ನಿಮಗೆ ಹಿಂಸೆ ಆಗತ್ತೆ. ಫಸ್ಟು ನೀವು ಈ ರೀತಿ ಜರಿ ಥ್ರೆಡ್ಡಲ್ಲಿ ಮಾಡಬೇಕು, ಮತ್ತು ಜೊತೆಗೆ ಚಿಕ್ಕ ಚಿಕ್ಕದಾಗಿ ಚೈನನ್ನು ಹಾಕೋದನ್ನು ಕಲಿಬೇಕು. ಅದಕ್ಕೋಸ್ಕರ ಈ ಡಿಸೈನನ್ನು ನಾನು ಲಾಸ್ಟಲ್ಲಿ ಇಟ್ಕೊಂಡೆ. ನಿಮಗೆ ಫಸ್ಟೇ ಈ ಡಿಸೈನನ್ನು ತೋರಿಸಿದ್ರೆ ಇಷ್ಟು ಚಿಕ್ಕದಾಗಿ ನಿಮಗೆ ಸ್ಟಿಚ್ ಏನೇನು ಏನು ಹೇಳ್ತೀವಿ, ಇಷ್ಟು ಚಿಕ್ಕದಾಗಿ ಚೈನ್ ಸ್ಟಿಚ್ ಹಾಕೋದಕ್ಕೆ ಬರೋದಿಲ್ಲ. ಅಷ್ಟು ಈಸಿಯಾಗಿ ಇಷ್ಟು ಚಿಕ್ಕದಾಗಿ ಹಾಕೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕ್ವಾ ಇಷ್ಟು ಕ್ಲಾಸ್ಗಳಾದ ನಂತರ ವಾಟರ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಇಟ್ಕೊಂಡಿರುವಂಥದ್ದು. ಈಗಾಗಲೇ ಸುಮಾರು ಜನ ನೀವು ವರ್ಕನ್ನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರ. ನೋಡಿ, ನೋಡ್ಬೋದು ನೀವು. ನೋಡ್ತಾ ಇದ್ದಾಗಲೇ ಅನಿಸುತ್ತೆ ಇದನ್ನು ಎಷ್ಟು ಚೆನ್ನಾಗಿದೆ, ಇಷ್ಟು ಇದನ್ನು ನಾವು ಹಾಕ್ಬೋದಲ್ಲ ಅಂತ. ಖಂಡಿತ ಹಾಕ್ಬೋದು, ಪ್ರಾಕ್ಟೀಸ್ ಮಾಡಿ ನೋಡಿ. ಇದು ಈ ರೀತಿ ಮಾಡ್ಕೊಂಡು ನೀವು ಫಸ್ಟು ನೀವು ಈಗ ನಾನು ಕೆಳಗಡೆ ಬರ್ದಿದ್ದೀನಲ್ಲ ಆ ರೀತಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಫಸ್ಟು ನಾನಿಲ್ಲಿ ಈ ರೀತಿ ಬರ್ಕೊಂಡಿದ್ದೀನಲ್ಲ ಅದನ್ನೇ ಒಂದು ಸ್ವಲ್ಪ ಲಾಂಗಾಗಿ ಬರ್ಕೊಂಡು ನೋಡಿ, ಲಾಕ್ ಮಾಡಿದೆ. ಲಾಂಗಾಗಿ ಬರ್ಕೊಂಡು ನೀವು ಪ್ರಾಕ್ಟೀಸ್ ಈ ರೀತಿ ಈ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಕಾಣಿಸ್ತಿದೆಯಾ? ಈಗ ನೆಕ್ಸ್ಟ್ ಇದನ್ನು ಮಾಡೋದಕ್ಕೆ ನಿಮ್ಗೆ ಎಲ್ಪ್ ಆಗುತ್ತೆ. ನೋಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಇದನ್ನೇ ಸುಮಾರು ಕ್ಲಾಸ್ ತಗೋಬೇಕಾಗತ್ತೆ, ಯಾಕೆಂದರೆ ತುಂಬಾ ಕಲಿಯುವಂಥದ್ದಿದೆ ಇದರಲ್ಲಿ. ಅದಕ್ಕೋಸ್ಕರ ನಾನು ಇವತ್ತು ಜರಿ ಥ್ರೆಡ್ಡಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಬಾಕ್ಸ್ ಒಳಗೆ ಯಾವ ರೀತಿ ಮಾಡ್ಕೋಬೇಕು ಅವೆಲ್ಲ ಮುಂದಿನ ಕ್ಲಾಸ್ಗಳಲ್ಲಿ ಬರುತ್ತೆ. ಇದನ್ನು ಫಸ್ಟು ನೀವು ಪ್ರಾಕ್ಟೀಸ್ ಮಾಡಿ, ಎಲ್ಲ ಕ್ಲಾಸನ್ನು ಮಿಸ್ ಮಾಡ್ದಂತೆಯೇ ನಾನು ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ನಾನು ಇವೆಲ್ಲ ಕಲ್ತಿದ್ದಾಗ ಅಷ್ಟೇ ನಿಮಗೆ ಆರಿ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ನಾವು ಇವತ್ತು ಇದನ್ನು ತೋರಿಸ್ಬಿಟ್ಟು ನಾಳೆಗೆ ಒಂದು ದೊಡ್ಡ ಡಿಸೈನನ್ನು ಹಾಕ್ಬಿಟ್ಟು ನೀವು ಮಾಡಿ ಅಂದರೆ ಮಾಡೋದಕ್ಕಾಗೋದಿಲ್ಲ ಅದು. ಅದಕ್ಕೋಸ್ಕರ ಯಾರು ಯಾವ ರೀತಿನಾದ್ರು ತೋರಿಸ್ಕೊಳ್ಳಿ, ನಾವು ಕಂಪ್ಲೀಟಾಗಿ ಬೇಸಿಕನ್ನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಬೆ ಈಗ ನೋಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ವೀಡಿಯೋ ಮಾಡಿ ಮ್ಯಾಮ್ ಅಂದರೂ ಖಂಡಿತ ಮಾಡಿ ತೋರಿಸೋದಕ್ಕೆ ರೆಡಿ. ನೀವು ಎಷ್ಟು ಸಪೋರ್ಟನ್ನು ಕೊಡ್ತೀರಾ ಅಷ್ಟು ಸಪೋರ್ಟ್ ನೀವು ಕಲಿಯೋದಕ್ಕೆ ಎಲ್ಪ್ ಆಗುತ್ತೆ. ಜೊತೆಗೆ ನಮಗೆ ವೀಡಿಯೋಸ್ ಮಾಡೋದಕ್ಕೆ ತುಂಬಾ ಖುಷಿಯಾಗತ್ತೆ, ಕಲಿತಾ ಇದ್ದಾರೆ. ಮತ್ತು ಒಂದು ರಿಪ್ಲೈ ಆ ಕಡೆಯಿಂದ ಒಂದು ಕಮೆಂಟ್ ಬಂತು ಅಂದಾಗ ಆಗ ನಮಗನ್ಸುತ್ತೆ ಅದು ನೋಡಿದ್ದಾರೆ, ನೋಡಿ ಅರ್ಥ ಮಾಡ್ಕೊಂಡು ಆ ಕಮೆಂಟನ್ನು ಹಾಕಿದ್ದಾರೆ ಅಂತನ್ನುವಂಥದ್ದು ನಮಗೂ ಖುಷಿಯಾಗುತ್ತೆ. ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ತಿಳಿಸಿ. ಆದಷ್ಟು ಈ ವೀಡಿಯೋಸ್ಗಳನ್ನೆಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಎಲ್ಲ ಈ ಕ್ಲಾಸ್ಗಳನ್ನೆಲ್ಲ ದುಡ್ಡು ಕೊಟ್ಟು ಆನ್ಲೈನ್ ಕ್ಲಾಸ್ ಮಾಡ್ತೀವಿ ಅಂತ ಸುಮಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ನೋಡಿದ್ದೀನಿ.
ದುಡ್ಡನ್ನು ಕಾಸ್ಟ್ ಮಾಡಿ ಮಾಡುವಂಥದ್ದಿರುತ್ತೆ. ಈ ನಮ್ಮ ಚಾನಲಲ್ಲಿ ನೀವು ಯಾವುದೇ ರೀತಿ ಫೀಸನ್ನು ಕಟ್ಟಬೇಕಾಗಿಲ್ಲ. ನಾನು ಫ್ರೀಯಾಗಿ ಆನ್ಲೈನ್ ಕ್ಲಾಸನ್ನೇ, ಆನ್ಲೈನ್ ಕ್ಲಾಸ್ ನೀವು ಏನು ಇದರಲ್ಲಿ ಏನು ಆನ್ಲೈನ್ ಕ್ಲಾಸಲ್ಲಿ ಏನು ಕಲಿತೀರೋ ಸೇಮ್ ನಾನು ಅದೇ ರೀತಿ ನಿಮಗೆ ವೀಡಿಯೋಸನ್ನು ಪ್ರತಿದಿನ, ಮಿಸ್ ಆದರೆ ಒಂದಿನ ಮಿಸ್ ಆಗಿರುತ್ತೆ. ಯಾಕೆ ಅಂತಂದರೆ ನಮಗೂ ಬ್ಯುಸಿ ಏನಾದರೂ ಇದ್ದಾಗ ಅಷ್ಟೇ ಮಿಸ್ ಆಗಿರುತ್ತೆ. ಇಲ್ಲ ಅಂದರೆ ಅಷ್ಟು ರಿಸ್ಕ್ ತಗೊಂಡು ಖಂಡಿತ ನಾನು ವೀಡಿಯೋನ ಮಾಡಿರ್ತೀನಿ, ಮಾಡಿ ಹಾಕಿರ್ತೀನಿ. ಅತಿ ಆಗೋದೇ ಇಲ್ಲ ಅನ್ನುವಂಥ ಟೈಮಲ್ಲಿ ಮಾತ್ರ ಹಾಕೋದಿಲ್ಲ. ನೀವೇ ನೋಡ್ತಾ ಇದ್ದೀರಾ ಅಷ್ಟು ದಿವಸದಿಂದನೂ. ಅದಕ್ಕೆ ನೀವೆಷ್ಟು ಇಷ್ಟ ಇಂಟ್ರೆಸ್ಟನ್ನು ತೋರಿಸ್ತೀರ ಮತ್ತು ಎಷ್ಟು ಕಮೆಂಟ್ಸಲ್ಲಿ ನನಗೆ ಗೊತ್ತಾಗತ್ತೆ, ಲೈಕ್ಸಲ್ಲಿ ಗೊತ್ತಾಗತ್ತೆ ಇಷ್ಟಪಡ್ತಿದ್ದಾರೆ, ನೋಡ್ತಿದ್ದಾರೆ ಅಂಥೇಳಿ. ಅದಕ್ಕೋಸ್ಕರ ಏನು ಇಷ್ಟ ಆಯಿತೋ ಇಷ್ಟ ಆಗಿಲ್ಲ ಏನಾದರೂ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಅನಿಸಿಕೆ ಅಭಿಪ್ರಾಯ ನನಗೆ ಗೊತ್ತಾಗತ್ತೆ. ನೋಡಿ, ಜ ನನ್ನ ಮಾತಿನ ಜೊತೆಗೆ ನೀವು ನನ್ನ ಕೈ ನಾನು ಮಾಡ್ತಾ ಇರುವಂಥ ಡಿಸೈನ್ ಹೇಗೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ, ನೋಡಿ ಚಿಕ್ಕ ಚಿಕ್ಕದಾಗಿ ಫಸ್ಟು ನೀವು ಚೈನ್ ಸ್ಟಿಚ್ಚನ್ನು ಹಾಕೋದನ್ನು ಕಲಿಬೇಕು. ಅದಕ್ಕೋಸ್ಕರ ನಾನು ಇಷ್ಟು ದಿನದ ಮೇಲೆ ಈ ಡಿಸೈನನ್ನು ಇಟ್ಕೊಂಡಿರುವಂಥದ್ದು. ನಿಮಗೆ ತಕ್ಷಣಕ್ಕೆ ಇದನ್ನು ತೋರಿಸ್ಬಿಟ್ಟು ಅಯ್ಯಪ್ಪ ಇದು ಕಷ್ಟ ನನ್ನ ಕೈಲಿ ಆಗಲ್ಲ ಅಂತ ಅದನ್ನು ಬಿಟ್ಬಿಡಬಾರ್ದು. ಈಗಾಗಲೇ ನಿಮ್ಗೆ ಇಷ್ಟೆಲ್ಲ ಕ್ಲಾಸೆಲ್ಲ ಹೇಳ್ಕೊಟ್ಟ ಮೇಲೆ ನೀವು ಚೈನ್ ಸ್ಟಿಚ್ ಹಾಕೋದನ್ನು ಖಂಡಿತ ಕಲ್ತಿರ್ತೀರ ಅಂತ ನಾನು ನಂಬ್ತೀನಿ. ಅದರಿಂದ ಇದನ್ನು ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಕಷ್ಟ ಏನಾಗಲ್ಲ. ಅದಕ್ಕೋಸ್ಕರ ನಾನು ಗ್ರಿಪ್ಗೋಸ್ಕರ ಜರಿ ಥ್ರೆಡ್ಡಲ್ಲೇ ಮಾಡಿ ತೋರಿಸ್ತಾ ಇರುವಂಥದ್ದು. ನೋಡಿ, ನಾನು ಮೂರು ರೀತಿ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಾನು ಯಾವ ರೀತಿ ಸ್ಟೆಪ್ ವೈಸ್ ತೋರಿಸಿದ್ದೀನಿ ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿ. ಏನು ಕಷ್ಟ ಆಗಲ್ಲ, ತುಂಬಾ ಈಸಿಯಾಗಿ ನೀವು ನೋಡಿ ಮಾಡ್ಕೋಬೋದಾಗುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ಚಿಕ್ಕ ಚಿಕ್ಕದಾಗಿ ಸ್ಟಿಚ್ ಹಾಕುವಂಥದ್ದೇ ಇದರಲ್ಲೊಂದು ಹೈಲೈಟ್ ಅಂತಲೇ ಹೇಳ್ಬೋದು. ಪುಟಾಣಿ ಸ್ಟಿಚ್ಚು ಅಲ್ಲೇ ಲಾಕ್ ಮಾಡಿ ಅಲ್ಲೇ ತೆಗಿಬೇಕು, ಅದು ಪುಟ್ಟದಾಗೇ ಇರಬೇಕು. ಅದಕ್ಕೋಸ್ಕರ ನಿಮಗೆ ಇದಾಗ್ಬೋದು. ಪ್ರಾಕ್ಟೀಸ್ ಮಾಡಿ ಒಂದು ಸತ ಅಲ್ಲ ಎರಡು ಸತಿ ವೀಡಿಯೋನ ನೋಡಿ. ನಿಮಗೆ ಎಷ್ಟು ಸತಿ ನಿಮಗೆ ಕಂಫರ್ಟಬಲ್ ಅನಿಸುತ್ತೋ ಅಷ್ಟು ಸತಿ ವೀಡಿಯೋನ ನೋಡಿಬಿಟ್ಟು ಅರ್ಥ ಮಾಡ್ಕೊಂಡು ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಅಂತ ನನಗನ್ಸುತ್ತೆ. ಖಂಡಿತ ಮಾಡಿದ್ದೀನಿ ನಾನು ಪ್ರಾಮಾಣಿಕವಾಗಿ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನೋಡಿ, ಲಾಕ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನೋಡಿದ್ರಲ್ಲ, ಇಲ್ಲಿ ನೋಡಿ. ಫಸ್ಟು ನೀವು ಇದೇ ರೀತಿಯೇ ಪ್ರಾಕ್ಟೀಸ್ ಮಾಡಬೇಕು. ಹಾರ್ಟ್ ರೀತಿ ಬರುತ್ತೆ ನೋಡಿ, ಹಾರ್ಟ್ ರೀತಿ ಹಾಕೊಂಡು ಪ್ರಾಕ್ಟೀಸ್ ಮಾಡಿದ್ರು ಆಯಿತು. ಇದು ಹೂವು ಅಂತ ಬರಿತೀವಲ್ಲ ಕನ್ನಡದಲ್ಲಿ, ಅದು ಇದೆರಡನ್ನೂ ಮಿಕ್ಸ್ ಮಾಡಿ ನೋಡಿ. ಎಮ್ ಬರುತ್ತೆ, ಡಬ್ಲ್ಯೂ ಬರುತ್ತೆ, ಎಮ್ ಬರುತ್ತೆ, ಡಬ್ಲ್ಯೂ ಬರುತ್ತೆ, ಎಮ್ ಬರುತ್ತೆ, ಡಬ್ಲ್ಯೂ ಬರುತ್ತೆ. ಇದೇ ರೀತಿ ಮಾಡಬೇಕು. ನಾವು ಕ್ರಾಸ್ ಹಾಕೊಂಡು ಮಾಡಿದಾಗಲೂ ಇದೇ ರೀತಿಯೇ ಬರಿಬೇಕು. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟು ಬರ್ದು ಡ್ರಾಯಿಂಗ್ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಸ್ಕ್ವೇರಲ್ಲಿ ಮಾಡಿದ್ರೆ ಇದೇ ಒಂದು ಡಿಸೈನ್ ಆಗುತ್ತೆ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಜೊತೆಗೆ ಈ ವಿಡಿಯೋನ ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ನಿಮಗೆ ಗೊತ್ತಿರುತ್ತೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಲಿ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. Thank you friends.